ಅವರು ಅವ್ರ ಒಪಿನಿಯನ್, ಅವ್ರ ಸ್ವಂತ ಇದು ಅದು. ನಾವು ಯಾವ್ದು ಅವ್ರನ್ನ ತೆಗೀರಿ, ಹಾಂ, ಸ್ವಇಚ್ಛೆಯಿಂದ ಮಾಡಿರೋದು ಅದು.
ಸ್ವಇಚ್ಛೆಯಿಂದ ತೆಗೆದಿದ್ದಾರೆ.
ಅದೇ ಈ ಟೀಮಿಗೆ ಸ್ವ ಇಚ್ಛೆ ಇಲ್ಲ, ಅದನ್ನ
ಗುರುಜಿ
ಹಾಂ
ತೆಗೆಯೋದು.
ಅಲ್ಲ, ಈಗ ನಮಗೆ
ಹಾಂ
ಆಫೀಸ್ ಮೇ
ನಮಗೆ ಕನ್ನಡ ಅನ್ನೋದು ಎಲ್ಲದಕ್ಕಿಂತ ಮುಖ್ಯ ಮೇಡಮ್.
ಹಲೋ
ನಾವು ಕನ್ನಡ ಪರ ಹೋರಾಟಗಾರರಾಗಿ ನಾನು ಕನ್ನಡ ಸಪೋರ್ಟಾಗಿ ನಿಂತ್ಕೊಂಡಿರೋನೆ.
ಗುರುಜಿ
ನಾನು ಮಾಡಿರೋದು Kannada cinema, Kannada hero, Kannada music director, ಎಲ್ಲ ಸಿನಿಮಾ ನಮ್ದು ನೋಡೋದನ್ನು ಕನ್ನಡದಲ್ಲೇ ನೋಡೋದು. ಸೊ ಹಾಗಾಗಿ ಕನ್ನಡ ಅಭಿಮಾನಿಗಳಿಗೋಸ್ಕರ ಏನು ಬೇಕು ನಮ್ಗೆ, ಯಾಕಂದರೆ ಸಾಂಗ್ ರಿಲೀಸ್ ಮಾಡಾದ್ಮೇಲೆ ಸಾಕಷ್ಟು ಜನ ನನಗೂ ಫೋನ್ ಮಾಡಿದ್ರು. ನಾನು ಪ್ರೆಸ್ ಮೀಟಲ್ಲಿ ಲಾಸ್ಟ್ ಟೈಮ್ ಮಾತಾಡಿದಾಗ ಇಲ್ಲ ನಾವು ಅದನ್ನು ರೀಕನ್ಸಿಡರ್ ಮಾಡ್ತೀವಿ ಅಂತ ಹೇಳಾದ್ಮೇಲೆ, ಇಲ್ಲ ಸರ್ ದಯವಿಟ್ಟು ತೆಗಿಬೇಡಿ, ಅದ್ರ ವಾಯ್ಸ್ ಭಾಳ ಚೆನ್ನಾಗಿದೆ, ಸಾಂಗಿಗೆ ಆ್ಯಪ್ಟ್ ಆಗಿದೆ, ಹಂಗಾಗಿ ನಿಮ್ಗೆ ಆ ಥರ ಇದ್ದರೆ ನೀವು ಚೇಂಬರಿಂದ ಕ್ಲಾರಿಫಿಕೇಷನ್ ತೊಗೊಂಡು ನೋಡಿ, ಆ ಥರ ಇಲ್ಲ ನೀವು ಹಾಡಿಸ್ಲೇಬಾರ್ದು ಅನ್ನೋರು ಇಲ್ಲಿದ್ದರೆ ಡೆಫಿನೆಟ್ಲಿ ನಾನು ಇನ್ನೂ ಅದು ಎಷ್ಟೇ ಖರ್ಚಾದರೂ ಇನ್ನೊಬ್ಬರ ಹತ್ರ ಹಾಡಿಸಿ ಮಾಡಿಸ್ಬೇಕಂತ ನಾನೆಲ್ಲ ಪ್ರಯತ್ನ ರೆಡಿ ಮಾಡಿ ಇಟ್ಕೊಂಡಿದ್ದೆ ಆಲ್ರೆಡಿ.
ಗುರುಜಿ नहीं मिल रहा है, मैं वापस फोन करता हूँ।
ಹಿಂಗಿರೋದ್ರಿಂದ ಈ ಥರ ಇದ್ದರೆ ಓಕೆ. ಈಗ ಎಲ್ಲರಿಗೂ ಈಗ ನಮ್ಮ ಹೊಸ ಹೀರೋ ಅಂತ ಅಂದ ಮಾತ್ರಕ್ಕೆ ನಮ್ಗೆ ಆ ಥರ ಪ್ರಾಬ್ಲಮ್ ಮಾಡಿ ಬೇರೆ ಇನ್ನೊಂದು ಹಿಟ್ಟಾಗಿರೋ ಸಿನಿಮಾದಲ್ಲಿ ಇದೆ, ಇದು ಇಶ್ಯೂ ಆದಮೇಲೆ ಬಂದಿರೋ ಎಸ್ಟಾಬ್ಲಿಷ್ಡ್ ಹೀರೋ ಸಿನಿಮಾದಲ್ಲಿ ಸಾಂಗ್ ಇದೆ, ಅಲ್ಲಿ ನೀವು ಯಾರು ಯಾವ ಕ್ವಶನ್ಸ್ ಕೇಳಿಲ್ಲ, ಅದು ನಡೀತು, ಸಾಕಷ್ಟು ವಾರಗಳು ಥಿಯೇಟ್ರಲ್ಲೂ ನಡೆದಿದೆ ಆ ಸಿನಿಮಾ. ಈಗಲೂ ನೀವು ಯೂಟ್ಯೂಬಲ್ಲಿ ಚೆಕ್ ಮಾಡಿದ್ರೆ ಅದು ಸಿಗುತ್ತೆ, ಅದು ರಿಲೀಸ್ ಆಗಿರೋದು ಆಬ್ವಿಯಸ್ಲಿ ಆ ಇಶ್ಯೂ ಆಗಿರೋದಾದ್ಮೇಲೆ. ಈಗ ನಮ್ಮ ಹೀರೋ, ನಾನು ಹೊಸ ಪ್ರೊಡ್ಯೂಸರು ಹೊಸ ಹೀರೋ ಅಂದ ಮಾತ್ರಕ್ಕೆ ನಮ್ಗೆ ಈ ಥರ ಮೀಡಿಯಾ ಕಡೆಯಿಂದಾಗಲಿ ಬೇರೆ ಎಲ್ಲಾದ್ರ ಕಡೆಯಿಂದ ಪ್ರೆಷರ್ ಹಾಕಬೇಕು ಅನ್ನೋದು ಇಲ್ಲ.
ಇಲ್ಲ ಇಲ್ಲ, ಎಲ್ಲೂ ಬಂದಿಲ್ಲ ಸರ್. ಎಲ್ಲಿ ಎಲ್ಲಿ ಪ್ರೆಷರ್ ಹಾಕಿಲ್ಲ ಯಾರು?
ಸರ್, ಅಂದ್ರೆ ಈಗ ಆ, ಜನ ಏನ್ ಅಂದ್ಕೊಂಡಿರೋದು, ಓಕೆ ಸೋನು ನಿಗಮ್ನ ಕಂಪ್ಲೀಟ್ ಆಗಿ ಬೇಡ ಅಂತ ಇದ್ ಮಾಡ್ಬಿಟ್ಟಿದ್ದಾರೆ, ಇನ್ನ ನಮ್ ಕನ್ನಡ ಚಿತ್ರದಲ್ಲಿ ಆಡ್ಸಲ್ಲ ಅನ್ನೋದು ಒಂದು ಜನದ ತಲೆಯಲ್ಲಿ ಇದೆ.
ಅದೇ ಕೇಳ್ತೆ ಕ್ವಶನ್ಸ್.
ಸೊ ಇವಾಗ ನಿಮ್ಮ ಅರ್ಥ ಏನು? ಯಾರು ಆ ಸಿನಿಮಾ ಟೀಮ್ನವರು ಯಾರಿಗಾರು ಇಷ್ಟ ಬಂದ್ರೆ ಹೋಗಿ ಆಡ್ಸ್ಕೊಬೋದು, ಆ ಸಿನಿಮಾಗೆ ಇಷ್ಟ ಬಂದಾಗ ಹಾಕೊಬೋದು,
ಬೇಷರತ್ ಕ್ಷಮೆ ಕೇಳಾದ್ಮೇಲೆ
ಈ
ಫಿಲಿಂ ಚೇಂಬರ್ಗೆ ಏನು
ಯಾರಿಗಿಲ್ವಲ್ಲ.
ಕ್ಷಮೆ ಕೇಳಿ ಆದಮೇಲೆ ನಿಮ್ಮ ಮುಖಾಂತರನೇ ತಿಳಿಸ್ತಾ ಇದೀವಲ್ಲ ಮೇಡಮ್.
ಸಮಸ್ಯೆ ಇಲ್ಲ,
ಈಗ ಈಗ ಸಮಯ ಸಂದರ್ಭ ಬಂದಿದೆ, ಈಗ ತಮಗೆಲ್ಲರೂ ಮುಂದೆ ನಾವು ತಿಳಿಸ್ತಾ ಇದ್ದೀವಿ.
भाई साहब
ಯಾವುದೇ ರೀತಿ ಅವ್ರಿಗೆ ಮೇಲೆ ನಿರ್ಬಂಧ ಈಗ ಇಲ್ಲ.
भाई साहब
ಇನ್ನು ಆಡ್ಸ್ಕೊಬೋದು ಯಾವ ಸಿನಿಮಾದಲ್ಲಿ ಬೇಕಾದ್ರು,
ಅವರು ಒಂದು ಕ್ಷಮಾಪಣೆ ಕೇಳಿದ ಮೇಲೆ ಅದಕ್ಕಂತ ದೊಡ್ಡ ಇದು ಇಲ್ಲ ಅಂತ ನಾವು ಅಂದ್ಕೊಂಡಿದ್ದೀವಿ.
ಸರ್, ಕರ್ನಾಟಕದ ಅಥವಾ ಕನ್ನಡದ ವಿಚಾರದಲ್ಲಿ ಯಾರೇ ಬಾಯಿ ಬಂದು ಮಾತಾಡೋ ಕ್ಷಮೆ ಕೇಳ್ಬಿಟ್ರೆ ಮುಗ್ದೋಗುತ್ತಾ?
ಅಷ್ಟೇ ಮುಗೀತು.
ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ, ಯಾವುದೇ ಬಾಯಿಗೆ ಬಂದಂಗ ಮಾತಾಡಿದ್ದಲ್ಲ.
ಮತ್ತೆ ನಾಲ್ಗೆ ನಾಲ್ಗೆ ಹರಿಬಿಡಲ್ಲ ಅಂತ
ಸರ್, ಇವಾಗ
ಅವರು ಪಶ್ಚಾತ್ತಾಪ
ಹೆಂಗೆ
ಏನಾಗುತ್ತೆ ಗೊತ್ತಾ ಸರ್
ಪಟ್ಟಿದ್ದಾರೆ, ನಾನು
ಇದ್ರ ಬಗ್ಗೆ ಫಿಲಂ ಚೇಂಬರ್
ಅಧ್ಯಕ್ಷರೇ,
ಮಾಡಿರೋದು ತಪ್ಪು.
ಏನು ನಿರ್ಧಾರ ತಗೊಳುತ್ತೆ?
ಏನಾಗುತ್ತಂದ್ರೆ ಇವಾಗ ಸೋನು ನಿಗಮ್ ಅವರು ಹಾಡಿ ಇದು ಹೇಳಿದ್ರು, ನಮ್ಮನ್ನ ಕರ್ನಾಟಕವನ್ನ ಭಯೋತ್ಪಾದಕರಿಗೆ ಹೋಲಿಸಿದ್ರು, ಅದೆಲ್ಲ ಮುಗ್ದೋಯ್ತು.
ಅದು ಮೇ ಹಾ
ಈಗ ಸಾರಿ ಕೇಳಿದ್ರು ಮುಗ್ದೋಯ್ತು. ನಾಳೆ ಇನ್ನೊಬ್ರು ಅದೇ ತರ ಮಾತಾಡಿ ನಾಲ್ಕು ದಿವಸ ಬಿಟ್ಟು ಮತ್ತೆ ಸಾರಿ ಕೇಳ್ತಾರೆ. ಆವಾಗ ಎಲ್ಲಾದ್ರೂ ನಮ್ಮ ಸಿನಿಮಾದಲ್ಲೇ ಅದಕ್ಕೆ
ಇಲ್ಲ ಮೇಡಮ್, ಅದೇ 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 ಮಾನದಂಡ ಅಲ್ಲ. ಈಗ ನಮ್ಮ ನಿರ್ಮಾಪಕರೇ ತಗಲಾಕೊಂಡಿರೋದು. ನಮ್ಮ ನಿರ್ಮಾಪಕರಿಗೆ ಒಳ್ಳೇದಾಗ್ಬೇಕಾದ್ರೆ ನಾವು ಒಂದು ಇದು ಮಾಡಲೇಬೇಕಾಗತ್ತಲ್ಲ, ಸರ್ಟಿಫಿಕೇಟ್ ಅಲ್ವಾ?
ನಿರ್ಮಾಪಕರು ಇಚ್ಛೆ ಪಟ್ಟು ಅವ್ರು ಖರ್ಚು ಮಾಡಿರ್ತಾರಲ್ಲ ಮೇಡಮ್, ಅವ್ರ ಖರ್ಚು ವೆಚ್ಚಗಳು ನೋಡ್ಬೇಕಲ್ವಾ?
ಹಾಂ,
ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ ಬೇಷರತ್ ಕ್ಷಮಾಪಣೆ ಕೇಳಾದ ಮೇಲೆ ಅದನ್ನ ಮತ್ತೆ ಯಾಕೆ ಪ್ರಶ್ನೆ ಮಾಡಬೇಕು?
ಅಂದ್ರೆ ಅವತ್ ನೀವ್ ಹೇಳ್ಬೋದಿತ್ತಲ್ವಾ ಸರ್, ಈಗ ಯಾರ್ಯಾರು ಹಿಂದೆ ಹಾಡ್ಸ್ಕೊಂಡ್ಬಿಟ್ಟಿದ್ದಾರೆ ಅವ್ರಿಗೆ ಲಾಸ್ ಆಗೋದ್ ಬೇಡ, ಪ್ರೊಡ್ಯೂಸರ್ ಹಂಗೆ ಕಂಟಿನ್ಯೂ ಅಲ್ಲಿ ಮುಂದಕ್ಕೆ ಏನು ನಿರ್ಧಾರ ತಗೊಬೇಕು ಅದನ್ನ ತಗೊಬೋದಿತ್ತಲ್ಲ.
ಅದಕ್ಕೆ ಅದ್ರ ಬಗ್ಗೆ ಅದ್ರ ಬಗ್ಗೆ ಅವತ್ತು ಯಾವುದೇ ರೀತಿಯಿಂದ ಚರ್ಚೆ ಆಗಿರಲಿಲ್ಲ ಮೇಡಮ್. ಅವತ್ತು ಯಾವುದೇ ಚರ್ ರೀತಿಯ ಚರ್ಚೆ ಆಗಿರಲಿಲ್ಲ.
ಇಲ್ಲ, ಕೇಳಿದ್ರು ಎಲ್ರು ಕ್ವಶನ್ ಕೇಳಿದ್ರು ಅದನ್ನ.
ಏ
ಮುಂದೆ
ಅಲ್ವಾ?
ಇಲ್ವೇ ಇಲ್ಲ ಮೇಡಮ್.
ಹೇಗೆ ಅಂತ.
ಸುಮಾರು ಜನ ಬಂದು ಕೇಳಿದಾಗ ಕೆಲವ್ರು ನೋಡಿ ಇವಾಗ ಇನ್ಯಾರೋ ಒಬ್ರು ಕೇಳೇ ಇಲ್ಲ, ಅವರೇ ಡಿಲೀಟ್ ಮಾಡ್ಕೊಂಡಿದ್ದಾರೆ ಸ್ವಯಂ ಪ್ರೇರಿತರಾಗಿ. ಸೊ ಆ ಥರ ಬಂದು ಕೇಳಿದವ್ರಿಗೆ ನಾವು ಹೇಳಿದ್ದೀವಿ ಇನ್ನೂ ಟೈಮ್ ಇದೆಯಲ್ವಾ, ವೆಯ್ಟ್ ಮಾಡಿ ಅಂತ. ಅದಾದ್ಮೇಲೆ ಅವರು ಕ್ಷಮಾಪಣೆ ಕೇಳಿದ್ರು, ಈಗ ಅವ್ರು ತಿರುಗಿ ನಮ್ಮ ಹತ್ರ ಬಂದೇ ಇಲ್ಲ, ಮಾಡ್ಕೊಳ್ಳಿ ಅಂತ ಬಿಟ್ಬಿಟ್ಟಿದ್ದೀವಿ. ಈಗ ಇವ್ರು ಬಂದಿದ್ದಾರೆ, ಇವರು ಕ್ಲಾರಿಫಿಕೇಶನ್ ಕೊಡಬೇಕಾದ್ದು ಧರ್ಮ, ಕೊಡ್ತಾ ಇದ್ದೀವಿ.
ಯಾಕಂದ್ರೆ ಲಾಸ್ಟ್ ಟೈಮ್ ಪ್ರೆಸ್ ಮೀಟ್ ಅಲ್ಲಿ ಒಬ್ರು ಸ್ಟಾರ್ ನಟ್ರೆ ನಿಂತ್ಕೊಂಡು ಸ್ಟೇಜ್ ಮೇಲೆ ಹೇಳಿರೋದ್ರಿಂದ, ಸೊ ಆ ಟೈಮಲ್ಲಿ ನೀವು ಅದನ್ನ ಕನ್ಸಿಡರ್ಗೆ ತಗೊಂಡಿಲ್ವಾ
ಹೌದು. ಇಲ್ಲ, ಡೆಫಿನೆಟ್ಲಿ ಅದರದ್ದೇ ಇದು ಔಟ್ಕಮ್ ಅಲ್ವಾ ಮೇಡಮ್. ಈ ಮೀಟಿಂಗ್ ಆಗ್ತಾ ಇರೋದೇ ಆ ಪಾಯಿಂಟ್ ಆಫ್ ವ್ಯೂ ಇಂದನೇ. ಇಲ್ಲಾಂದ್ರೆ ಈ ಮೀಟಿಂಗ್ ನೆಸೆಸಿಟಿನೇ ಇರ್ತಾ ಇರಲಿಲ್ಲ ನಮಗೆ. ಅಲ್ಲಿ ಆ ಕ್ವಶನ್ ರೈಸ್ ಆಗಿದ್ರಿಂದ ನಾನು ಆ ಸಮಸ್ಯೆ ಬಗ್ಗೆ ತಿಳ್ಕೊಂಡು ಏನಾಗಿದೆ ಏನಿಲ್ಲ, ಬೇರೆ ನಿರ್ಮಾಪಕರ ಸಿನಿಮಾಗಳಲ್ಲಿ ಏನೆಲ್ಲ ನಡೀತಾ ಇದೆ, ಅವ್ರು ಈ ಥರ ಕ್ಲಾರಿಫಿಕೇಶನ್ ತಗೊಂಡು ಅವ್ರು ಮುಂದುವರಿತಾ ಇರೋದ್ರಿಂದ ನಾನು ಈ ನಮ್ಮ ಚೇಂಬರೇ ನಮಗೆ ತಾಯಿ ಸಂಸ್ಥೆ ಇದ್ದಂಗಿದು. ಇಲ್ಲಿ ಬಂದು ನಾವು ಏನೇ ನಮ್ಮ ಕಷ್ಟ ಸುಖ ಇದ್ರು ಇಲ್ಲಿ ಕೇಳ್ಕೊಂಡು ಅವ್ರ ಅಡ್ವೈಸ್ ತಗೊಂಡು ಅದ್ರ ಪ್ರಕಾರ ನಡಿಬೇಕಾಗಿರೋದು.
ಮಾಡೋಣ ಬೇಡ ಅಂತಾನೆ ಬಂದಿದ್ರು ಅವರು.
ಹೌದು.
ಅದೇ ನಿಮ್ಮ ಮುಖಾಂತರ ತಿಳಿಸೋಣ ಅಂತೇಳಿ ನಾವು ಆಯ್ತಪ್ಪ ನೀವು ಮಾಡ್ಕೊಳ್ಳಿ, ಯಾವುದೇ ನಿರ್ಬಂಧ ಈಗ ಸದ್ಯಕ್ಕಿಲ್ಲ ಅಂತೇಳಿ ಇದು ಮಾಡಿದ್ವಿ.
ಫೋನು ಫೋನು ಫೋನು.
ಒಬ್ರು ಯಾರೋ ತಪ್ಪು ಮಾಡ್ತಾರೆ ಅಂತೇಳಿ ಇನ್ನೇನೋ ಶಿಕ್ಷೆ ಕೊಡೋದು. ಈಗ ನಾವು ಯಾವ್ದಾರು ತಪ್ಪು ಮಾಡಿದಾಗ ಅದಕ್ಕಂತ ದೊಡ್ಡ ಇದು ಏನಾಗಿದೆ, ಅವರು ಪರಿವರ್ತನೆ ಆಗೋಗ್ಬಿಟ್ಟು ನಾನು ಮಾಡಿರೋದೇ ತಪ್ಪು ಅಂತ ಗೊತ್ತಾದ ಮೇಲೆ ಇನ್ನೇನು ನೋಡಿ ಮಾಡಬೇಕಾಗತ್ತೆ ಹೇಳಿ.
ಇಲ್ಲ ಮೇಡಮ್, ಅಲ್ವರ ಯಾವುದೇ ಫೋರ್ಸ್.
ಯಾರೂ ಫೋರ್ಸ್ ಮಾಡಿಲ್ಲ, ಏನೂ ಇಲ್ಲ.
ಆಮೇಲೆ ಅವ್ರಿಗೂ ಬಾಬು ಅವ್ರ ಫ್ಯೂಚರು ಇದೆಯಲ್ಲ ಮೇಡಮ್, ಇದೇ ರೀತಿ ಇಲ್ಲಿ ಆಯ್ತು ಅಂದ್ರೆ ಹಾ
ಹಂಗಾರೆ ನಮ್ಮ ಮಾನ ಮರ್ಯಾದೆ ತಕೊಂಡು ಹೋಗ್ತಾನೆ ಇದ್ರೆ, ಅವ್ರು ನಮ್ಮ ಬಗ್ಗೆ ಏನಾದ್ರು ಮಾತಾಡ್ಕೊಳ್ತಿದ್ರೆ ಅವ್ರನ್ನ ನೀವು ಎಂಕರೇಜ್ ಕೊಟ್ಟು ನೀವು ಮಾಡ್ತಾನೆ ಇದ್ರೆ ಸರಿ ಹೋಗುತ್ತಾ ಸರ್?
ಆ ಥರ ಅಲ್ಲ ಅಲ್ಲ ಮೇಡಮ್, ಅದು ಕ್ಷಮಾಪಣೆ ಅಂತ ಬಂದಿದ್ರಿಂದ ಒಪ್ಕೋಬೇಕಾದ್ದು ಧರ್ಮ. ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಸದಸ್ಯರುಗಳು ತಾನೇ ಮೇಡಮ್ ಅನುಭವಿಸೋದು.
ಸರ್, ನೆಕ್ಸ್ಟ್ ಬರೋರು ಹಂಗೆ ನೆಕ್ಸ್ಟ್ ಬರೋರು ಹಂಗೆ ಕಲಿತಾರೆ ನೆಕ್ಸ್ಟ್ ಬರೋರು ಹಂಗೆ ಕಲಿತಾರೆ ಸರ್.
ಈಗ ಒಂದು ಕ್ರಿಯೇಟಿವಿಟಿ, ಆ ಡೈರೆಕ್ಟರ್ಗಿರೋ ಕ್ರಿಯೇಟಿವಿಟಿನ ಕರ್ಬ್ ಮಾಡೋದಕ್ಕೆ ನಾವ್ಯಾರು ಸರ್?
ಯಾರು
ನೋಡಿ, ಭಾವನಾ ಭಾವನಾತ್ಮಕವಾದಂಥ ವಿಚಾರಗಳು ಭಾವನಾತ್ಮಕವಾದಂಥ ವಿಚಾರಗಳಿಗೆ ಇವತ್ತು ಮಹತ್ವ ಇದೆ.
ನೆಕ್ಸ್ಟ್ ಬಂದು ಮಾತಾಡ್ಕೊಂಡು ಕ್ಷಮೆ ಕೇಳಿದ್ರೆ ಸುಮ್ಮನೆ ಆಗ್ಬಿಡ್ತಾರೆ ಬಿಡು ಅಂತ ಇರ್ತಾರೆ.
ಇದನ್ನ ನೀವು ಕಂಟಿನ್ಯೂ ಮಾಡಕ್ ಹೋದ್ರೆ ಕಾನೂನಾತ್ಮಕವಾಗಿ ಬರ್ತವೆ. ಆಲ್ರೆಡಿ ಬಂದಿದೆ ವಾಣಿಜ್ಯ ಮಂಡಳಿ ಮೇಲೆ. ಈಗ ನಾವು ನಿಮ್ಮ ಥರ ಪತ್ರಕರ್ತರ ಕೂತ್ಕೊಂಡು ಮಾತಾಡಿದ್ರೆ ನಾನು ನೂರು ಪ್ರಶ್ನೆ ಕೇಳ್ಬೋದು. ಆದರೆ ಇಲ್ಲಿ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿ ಕೂತ್ಕೊಂಡು C C I, competition commission of ಇಂಡಿಯಾಗೆ ನಾವು ಇವತ್ತು ಓಡಾಡ್ತಾ ಇದ್ದೀವಿ, ಕೋಟಿಗಟ್ಟಲೆ ಫೈನ್ ಕಟ್ತಾ ಇದ್ದೀವಿ. ಸೊ ಭಾವನಾತ್ಮಕವಾದಂಥದ್ದಕ್ಕೆ ನಾವು ಬಂದಾಗ ಅದನ್ನ ಬಾ ಗೌರವಿಸ್ಬೇಕಾದ್ದು ನಮ್ಮ ಕರ್ತವ್ಯವಾಗ್ತದೆ, ನಾವು ಗೌರವಿಸಿದ್ದೀವಿ. ಆಮೇಲೆ ಬಹಿರಂಗವಾಗಿ ಬೇಷರತ್ ಕ್ಷಮಾಪಣೆ ಅದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಅಲ್ಲ ಸರ್.
ಸೋಷಿಯಲ್ ಮೀಡಿಯಾದಲ್ಲೇ ಕೇಳಿದಾರೆ ಅವರು, ನಮಗೇನು ಪರ್ಸನಲಾಗಿ ಏನು ಲೆಟ್ರ್ ಬರೆದು ಕರೆದಿಲ್ಲ.
ಸರ್? ಅದು ಕೇಳಿ ಒಂದು ವಾರ ಆದ್ಮೇಲೆ ಕೇಳಿರೋದು ಸರ್, ಒಂದು ವಾರ
ಇಲ್ಲಮ್ಮ, ಟೂ ತ್ರೀ ಡೇಸ್ ಇಲ್ಲ ಇಲ್ಲ, ಬೇಕಾದ್ರೆ ನೋಡಿ, ಒಂದು ಆದ ತಕ್ಷಣ ಟೂ
ಲೇಟ್ ಆಗಿದೆ ಸರ್.
ಭಾಯ್ ಸಾಬ್ ಯಹಾಂ
ಅದು
ಟೂ ತ್ರೀ
ಪರ್
ಇಲ್ಲಿ ಹೋಗಿ ಕಾಂಟ್ಯಾಕ್ಟ್
ಡೇಸಲ್ಲೇ ಇದು ಮಾಡಿದ್ದಾರೆ.
ದೋ ಮಿನಿಟ್ ವಾಪಸ್ ಫೋನ್ ಕರ್.
ಮಾಡ್ತೀವಿ, ಅದ್ ಮಾಡ್ತೀವಿ, ಇದ್ ಮಾಡ್ತೀವಿ ಅಂದಮೇಲೆ ಒನ್ ಡೇ ಬಂದಿರೋದು.
ನಿಜ ಅವ್ರ ಮನಸ್ಸಿಗೆ ಅರಿವಾಗಿದೆ ಅವ್ರಿಗೆ.
ಮಾಡಿಲ್ಲ, ಅವ್ರು ಅವತ್ತು ಅದ್ ಹೇಳಿದ್ದು ಬ್ಯಾಂಗ್ಳೂರಲ್ಲಿ ಇಲ್ಲ ಅಂತ, ಬಟ್ ನಾವು ಸಪೋರ್ಟ್ ಮಾಡಲ್ಲ ಅಂತ.
ಮೊದಲು ಆ ಟೈಮ್ ಮದುವೆ
ಅಸಹಕಾರನೇ ಸಪೋರ್ಟ್
ಓಕೆ ಮೇಡಮ್, ಏನಿದೆ ಸರ್ ನಿಮ್ದೇನಾದ್ರು ಇದೆಯಾ?
ಇಲ್ಲ, ಇಂಬ್ಯಾಲೆನ್ಸ್ ಆಯ್ತದಲ್ಲ, ಎಣ್ಣೆ ಹೊಡ್ಸ್ಬೇಕು.
ಇಲ್ಲ
ಇಲ್ಲಿ ಸುದ್ದಿಗೋಷ್ಠಿ ಮಾಡ್ತಾ ಇದ್ದಾರೆ ಅನ್ನೋದು ಒಂದು ಆಪಾದನೆ ಇದೆ.
ಆಮೇಲೆ ನಿಮ್ಗೆ ಹೇಳಿದ್ರೆ ಅರ್ಥ ಆಗೋದಿಲ್ಲ. ಇದು ಮಾಡಿ ಎಡಿಟ್ ಮಾಡಿ ಹಾಕಿ ಕಳಿಸ್ತಾ ಇಲ್ಲ ಅವರು.
ಹಾಗಾಗಿ ನೀವು ಪರ್ಸನಲಾಗಿ ಯಾವುದೋ ಲಾಂಚ್ ಮಾಡೋದಾಗಲಿ ಇನ್ನೊಂದು ಮಾಡಿದಾಗ ಏನಾಗುತ್ತೆ ಅಂದರೆ ನಮಗೆ ಕೇಳ್ತಾರೆ, ಇನ್ನು ನಮ್ಗೆ ಹಿರಿಯರೆಲ್ಲ ಇದ್ದಾರಲ್ಲ, ಏನ್ರಿ ನೀವು ಇಲ್ಲಿ ಚೇಂಬರಲ್ಲಿ ಕರೆದು ನಿರ್ಮಾಪಕರದೆಲ್ಲ ಸುದ್ದಿಗೋಷ್ಠಿಗೆ ಮಾಡೋಕ್ಕೆ ಶುರು ಮಾಡಿಬಿಟ್ಟಿದ್ದೀರಾ ಅಂತೇಳಿ.
ಹಾಂ, ಏನು ನೋಡ್ತೀನಿ ನೀನು ಅಲ್ಲಿಗೆ ಯಾಕೆ ಕಳಿಸೋದು? ನಾನು ಇವ್ರಿಗೆ ಕಳ್ಸಂತಲ್ಲ ಹೇಳೋದು. ಹಾಂ,
ಈಗಲೇ ಬೆಳಗ್ಗೆನೂ ಬಂತು, ನಮ್ಮ ಪಿ ಆರ್
ನನಗೆ ರಾತ್ರಿ ಸುಮಾರು
ನೀನು
ವೆಂಕಟೇಶ್ ಅವರು
ಎಂಟತ್ತು ಫೋನ್ ಬಂತು.
ಮಾಡಕ್ಕೆ ಹೇಳಿ.
ನಾನು ನಾನು ಗಮನಕ್ಕೆ ತಂದೆ
ವೆಂಕಟೇಶ್ ಅವರು ಕೇಳಿದ್ರು ಸರ್, ಅದು ಸಪ್ರೇಟ್
ಲೆಟರ್ ಬೇಡ ನಿಮಗೆ,
ಅದು.
ವೇದಿಕೆ ಇಟ್ಕೊಳ್ಳಿ ಮಾಡಿ, ಒಂದಿನ ಏನು ತೊಂದರೆ ಆಗಲ್ಲ ತಮಗೆ.
ಲ್ಯಾಪ್ಟಾಪ್ ಸಾಕಲ್ವಾ ನಿಮಗೆ?
ಸಣ್ಣದೇನಾರು ಇದ್ದರೆ ಮಾಡಿ ಪರವಾಗಿಲ್ಲ.
ಅಷ್ಟೇ ಸರ್, ಅದು
ಇವತ್ತು
ಸರಿ, ಅದೇ
ಲ್ಯಾಪ್ಟಾಪಲ್ಲಿ ಪ್ಲೇ ಮಾಡೋದು ಅಷ್ಟೇ,
ಅಲ್ಲ, ಅಧ್ಯಕ್ಷ
ಇದು ಮಾಡಿ ಮಾಡೋಕ್ಕೆ ಇದು ಮಾಡಿ
ಜಸ್ಟ್.
ಮಾಡಿಸ್ಬಿಡಿ.
ಮಾಡೋಕ್ಕೆ.
ಆಯ್ತು ಸರ್, ನೀವುಗಳ ಜೊತೆ ಸೇರ್ಕೊಳ್ಳಿ.
ಅಲ್ಲ, ಪತ್ರಕರ್ತರು ಲಾಂಚ್ ಅಂತ ಹೇಳ್ತಾರೆ, ಅವ್ರ ಕೈಲಿ ಮಾಡಿಸ್ಬಿಡಿ.
ಹಾಂ,
ಅಷ್ಟೇ
ಹ್ಞೂ ಅಂದ್ರೆ
ಮೇಡಮ್, ಈಗ ಮಾಡ್ತಾರೆ, ಮತ್ತೆ ದೊಡ್ಡದಾಗಿ ಒಂದು ಕಡೆ ಮಾಡಿ.
ಅದೇ ನಿಮಗೆ ಎಡಿಟ್ ಮಾಡಿ ಕಳಿಸ್ತಾರೆ, ಇದು ಮಾಡಿ.
ಅದು ಮಾಡ್ತೀವಿ ಸರ್, ಇದೊಂದ್ಸರಿ ನಿಮ್ಗೊಂದ್ಸರಿ ದೂರದಂಗೆ ಆಗುತ್ತೆ.
ಇಲ್ಲಿ ಏನಾಗಿದೆ ಅಂದರೆ ಕೆಲವು ಇದು ಬಂದಿದೆ ಈಗ ನಮಗೆ. ಕೊಡಿ ಸರ್, ಬೇಗ ಮಾಡೋದು
ಆಪಾದನೆಗಳಿದಾವಲ್ಲ ಸರ್, ಎಲ್ಲ ಸುಮ್ಮನಿದ್ರು ಮಾಡ್ತಾರೆ, ಸುಮ್ಮನೆ ಏನೋ ಏನ್ ಮಾಡಿದ್ರು ಮಾಡ್ತಾರೆ, ಮಾಡದೇವ್ರು ಮಾಡ್ತಾರೆ.
ಅದಕ್ಕೆ. ಹಾಂ, ಈಗ ಇದು ನಮ್ಮ ನಿರ್ಮಾಪಕರು ಒಳ್ಳೇದಾಗತ್ತೆ, ಆದರೆ ಅದನ್ನು ಖಂಡಿಸ್ತಾರಲ್ಲ, ಏನು ಮಾಡೋದು?
ಹೌದು ಹೌದು ಹೌದು, ಅವನು ಸರಿ ಇಲ್ಲ, ಅವನು ಸರಿ ಇಲ್ಲ ಅಂತ ಹೇಳ್ತಾರೆ, ಹೀರೋನು ಅದು ಸರಿ ಇಲ್ಲ.
ಬನ್ನಿ ಡೈರೆಕ್ಟ್
ಸರ್ ಬಣ್ಕರ್ ಸರ್.
ಅಣ್ಣ ಬಣ್ಣ ಬಣ್ಣ ಬನ್ನಿ ಬಣ್ಣ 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 ನೀವು ಒಂಚೂರು ಬಂದ್ಬಿಡಿ.
ಮಾಡೋರ್ನ ಬಿಟ್ಬಿಟ್ರೆ ನಾವು ಮಾಡ್ದಂಗೆ.
ಬನ್ನಿ ಬನ್ನಿ, ಪರವಾಗಿಲ್ಲ ಮೇಡಮ್, ಬನ್ನಿ ನೀವು.
ಹೆಣ್ಮಕ್ಳು ಮಾಡ್ಬೇಕಂತ ಬನ್ನಿ ಮೇಡಮ್.
ವಿನಯ್, ನಿನಗೆ ನೆಮ್ಮದಿ ಆಗಿರ್ಬೇಕು ಇವತ್ತು.
ನೆಕ್ಸ್ಟ್ ಹೀರೋಯಿನ್ ಮಾಡ್ತಾರೆ.
ಎಲ್ಲಿ ಇವರು?
ವೆಂಕಟೇಶ್ ಸರ್.
ನನ್ನ ಲೈಫಲ್ಲಿ ಪರ್ಪಸ್ ಏನಂತಾನೆ ಅರ್ಥನೇ ಆಗ್ತಿಲ್ಲ ಮಂಜು.